Hello my dear friends, welcome to Middle Class Family Vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವ್ಲಾಗಲ್ಲಿ ಸ್ವಲ್ಪ ರೆಸಿಪೀಸು ಜೊತೆಗೆ ಹೆಲ್ತ್ ಕಾನ್ಷಿಯಸ್ ಕಷಾಯ ಪೌಡ್ರು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಹೇಳ್ಕೊಡ್ತಾ ಯಾವುದೇ ಪ್ರಾಬ್ಲಮ್ ಆದರೂ 3 ಸ್ಟೆಪ್ಸಲ್ಲಿ ಹೇಗೆ ಆರಾಮಾಗಿ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೋಬೋದು ಅಂತ ಹೇಳ್ತಾ ಹೋಗ್ತೀನಿ. ಎಂಥ ಪ್ರಾಬ್ಲಮ್ಮೇ ಇರಲಿ, ಈ ಜಸ್ಟ್ 3 ಸ್ಟೆಪ್ಸ್ನ ಫಾಲೋ ಮಾಡಿ, ಡೆಫಿನೆಟ್ಲಿ ಆ ಪ್ರಾಬ್ಲಮ್ಮು ಸಾಲ್ವ್ ಆಗುತ್ತೆ. ಸಾಲ್ವ್ ಆಗಲಿಲ್ಲ ಅಂದರೆ ಏನು ಮಾಡೋದು ಅಂತ ಅದು ಕೂಡ ಲಾಸ್ಟಲ್ಲಿ ಹೇಳ್ತೀನಿ. ಫಸ್ಟ್ ಕಷಾಯ ಪೌಡ್ರ್ ಮಾಡ್ತಾಯಿದ್ದೀನಿ. ಕಷಾಯ ಪೌಡ್ರಿಗೆ ನಾನು ಜೀರಿಗೆ, ಸೋಂಪು, ಓಂ ಕಾಳು ತೊಗೊಂಡಿದ್ದೀನಿ, ಮೆಣಸು ತೊಗೊಂಡಿದ್ದೀನಿ ಮತ್ತು ಚಕ್ಕೆ. ಇದರಲ್ಲಿ ನೀವು ಪ್ರಮಾಣ ಹೆಚ್ಚು ಕಡಿಮೆ ಮಾಡ್ಕೋಬೋದು, ಮಾತ್ರ ಚಕ್ಕೆ ಮಾತ್ರ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ, ಯಾಕೆಂದರೆ ಬಾಡಿ ತುಂಬ ಹೀಟಾಗೋಗುತ್ತೆ. ನಾನಿಲ್ಲಿ ಧನಿಯಾ ಹಾಕೋದನ್ನು ಮರೆತೆ ಆ್ಯಕ್ಚುಲಿ, ನೀವು ಪ್ಲೀಸ್ ಹಾಕಿ ಆಯಿತಾ. ಒಂದು 3 ಟೇಬಲ್ ಸ್ಪೂನಷ್ಟು ಧನಿಯಾನ ಹಾಕಿ ಇದಿಷ್ಟನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಎಷ್ಟು ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ, ಲೋ ಫ್ಲೇಮಲ್ಲಿ ಚೇಂಜ್ ಮಾಡ್ಕೊಂಡು ಮಾಡ್ಕೊಂಡು ರೋಸ್ಟ್ ಮಾಡಿಕೊಂಡು ತಣ್ಣಗಾದ್ಮೇಲೆ, ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಮಿಕ್ಸಿ ಮಾಡ್ಕೊಳ್ಳಿ. ತರಿ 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 ಬೇಡ, ನುಣ್ಣಗೆ ಮಿಕ್ಸಿ ಮಾಡ್ಕೊಳ್ಳಿ. ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಅಥವಾ ನಿಮಗೆ ಕೆಮ್ಮು, ಶೀತ, ಗಂಟ್ಲು ನೋವು ಇದೆಲ್ಲ ಆದಾಗಲೂ ಕೂಡ ಕುದಿಯೋ ನೀರಿಗೆ ಇದನ್ನು ಹಾಕಿದ್ರೂ ಆಯಿತು, ಅದೊಂದು ಮೆಥಡು. ಇಲ್ಲಾಂದರೆ ನೀರಲ್ಲಿ ಹಾಕಿ ಕುದಿಸಿದ್ರೂ ಆಯಿತು. ಸೊ ನಿಮಗೆ ಟೈಮ್ ಇಲ್ಲ ಅಂದರೆ ಚೆನ್ನಾಗಿ ಕುದಿರೋ ನೀರು, ಕೆಟಲಲ್ಲಿ ನೀರನ್ನ ಕಾಯಿಸ್ಬಿಟ್ಟು ಈ ಪೌಡರ್ನ ಹಾಕಿ ಒಂದು 5ರಿಂದ 7 ನಿಮಿಷ ಬಿಟ್ಟು ಫುಲ್ ಕುಡಿದ್ಬಿಟ್ರೆ ಆಯಿತು. ತುಂಬ ಒಳ್ಳೆ ರಿಸಲ್ಟ್ ಅಂತಲೇ ಹೇಳ್ಬೋದು. ಅಥವಾ ಏನಾದ್ರು ಪೈಲ್ಸ್ ಪ್ರಾಬ್ಲಮ್ ಇದೆ, ಏನಾದರೂ ಕಾನ್ಸ್ಟಿಪೇಷನ್ ಆಗ್ತಾಯಿದೆ, ಮೋಷನ್ ಸರಿಗಾಗ್ತಿಲ್ಲ, ಅಸಿಡಿಟಿ ಪ್ರಾಬ್ಲಮ್ ಆಗ್ತಿದೆ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್, ಏನೇ ಪ್ರಾಬ್ಲಮ್ ಇದ್ದರೂ, ಬ್ಲಾಟಿಂಗ್ ಪ್ರಾಬ್ಲಮ್ಮು, ಇದಕ್ಕೆಲ್ಲ ಬೆಸ್ಟ್ ಕಷಾಯ ಪೌಡ್ರ್ ಅಂತಲೇ ಹೇಳ್ಬೋದು. ನನ್ನ ಸಜೆಷನ್ ಏನು ಅಂದರೆ ಚಕ್ಕೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಆಮೇಲೆ ಪೌಡ್ರ್ ಮಾಡ್ಕೋಬೇಕಾದ್ರೆ ಜಸ್ಟ್ 1/4 ಟೀ ಸ್ಪೂನಷ್ಟು ಒಂದು ಗ್ಲಾಸ್ಗಷ್ಟು ಹಾಕ್ಕೋಬೇಕು. ಅದೂ ತುಂಬ ಹಾಕೋಕ್ಕೆ ಹೋಗಬಾರ್ದು, ತುಂಬ ಹೀಟ್ ಅನ್ನೋದಾಗುತ್ತೆ. ಅಲ್ಲಿಗೂ ನೀವು ಅಷ್ಟು ಕಡಿಮೆ ಹಾಕಿದ್ರೂ ಕೂಡ ನಿಮಗೆ ಹೀಟ್ ಆಗ್ತಾಯಿದೆ ಅಂದರೆ ಸಾಬ್ಜಾ ಸೀಡ್ಸ್ ಬರುತ್ತಲ್ಲ, ಅದನ್ನು ಸೋಕ್ ಮಾಡಿ ಕುಡಿತಾ ಇರಿ. ಅದರಿಂದ ಸ್ವಲ್ಪ ಹೀಟು ಕೋಲ್ಡು ಬ್ಯಾಲೆನ್ಸ್ ಕರೆಕ್ಟಾಗಿ ಆಗುತ್ತೆ. ಈಗ ಸರಿ, ಏನೋ ಒಂದು ಪ್ರಾಬ್ಲಮ್ ಬಂತು, ಅದನ್ನು ಹೇಗೆ ಸಾಲ್ವ್ ಮಾಡ್ಕೊಳ್ಳೋದು ಅಂತ ನೋಡೋಣ. ನೋಡಿಯಪ್ಪ, ಫಸ್ಟ್ ನನ್ನದೇ ಎಕ್ಸಾಂಪಲ್ ಹೇಳ್ತೀನಿ. ಈಗ ನಾನು ಹೌಸ್ ವೈಫ್ ಆಗಿದ್ದೆ, ಒಂದು 5 years 6 years back house wife ಆಗಿದ್ದೆ. ಚೆನ್ನಾಗಿ ಸ್ಟಡೀಸ್ ಎಲ್ಲ ಕಂಪ್ಲೀಟ್ ಮಾಡಿಕೊಂಡೆ. ಮಕ್ಕಳು ಚಿಕ್ಕವರು, ಅತ್ತೆ ಮಾವ ಊರಲ್ಲಿದ್ದರು ಆಯಿತಾ. ಇಲ್ಲಿ ಯಾರೂ ಮಕ್ಕಳನ್ನ ನೋಡ್ಕೊಳ್ಳೋರಿಲ್ಲ. ಸರಿ, ನನ್ನ ಚಿಕ್ಕ ಮಗಳು, ದೊಡ್ಡ ಮಗಳು, ಆಗ ಚಿಕ್ಕ ಮಗಳಿನ್ನ ಹುಟ್ಟಿರಲಿಲ್ಲ, ದೊಡ್ಡ ಮಗಳು ಈಗ ಸ್ಕೂಲಿಗೆ LKGಗೆ ಸೇರಿದ್ಲು. ನನಗೆ ಆಗ ಆಸೆ ವರ್ಕ್ ಮಾಡಬೇಕು, MSc ಮಾಡಿದ್ನಲ್ಲ, B.Ed ಇನ್ನೂ ಮಾಡಿರಲಿಲ್ಲ, MSc ಮಾಡ್ಕೊಂಡಿದ್ದೆ ಅಂತ. ಸೊ ಕನ್ಸ್ಟ್ರೇನ್ಸು ನನಗೊಂಥರ ಅದು ಹೆಂಗೆ ದೊಡ್ಡದಾಗಿ ಕಾಣ್ತಿತ್ತು ಅಂದರೆ, ಇಷ್ಟು ವರ್ಷ ಹೌಸ್ ವೈಫ್ ಆಗಿದ್ನಲ್ಲ, ಒಂದು 5-6 ಇಯರ್ಸ್ ಹೌಸ್ ವೈಫ್ ಆಗಿದ್ನಲ್ಲ, ಈಗ ಇದ್ದಕ್ಕಿದ್ದಂಗೆ ನಾನು ಕೆಲ್ಸಕ್ಕೆ ಹೋಗಬೇಕು ಅಂದರೆ ತುಂಬ ಕಷ್ಟ ಅನಿಸ್ತಿತ್ತು. ಒಂಥರ ಎಮೋಷ್ನಲಿ, ಫಿಸಿಕಲಿ ತುಂಬ ಒಂದು ವಾರ 10 ದಿನ ಎಲ್ಲ ತುಂಬ ಕಷ್ಟಪಟ್ಟೆ. ಒಂದು ಡಿಸಿಷನ್ ತೊಗೊಳೋದಕ್ಕೇ ಕಷ್ಟಪಟ್ಟೆ ಆಯಿತಾ. ಇನ್ಫ್ಯಾಕ್ಟ್ 6 ತಿಂಗಳೇ ಕಷ್ಟಪಟ್ಟೆ ನಾನು.
ಎಂಥ ಆಫರ್ಸ್ ಬಂದರೂ ಬೇಡ ಅಂತಿದ್ದೆ ನಾನು. ಒಂಥರ ಭಯ ನನಗೆ, ಹೊರಗಡೆ ಹೋಗಿ ನನಗೆ ಬ್ಯಾಲೆನ್ಸ್ ಮಾಡೋಕ್ಕಾಗತ್ತಾ, ಮಗಳನ್ನ ನಾನು ಬ್ಯಾಲೆನ್ಸ್ ಮಾಡೋಕ್ಕಾಗತ್ತಾ, ಮತ್ತು ಒಂಥರ ಗಿಲ್ಟ್ ಕಾಡ್ತಿತ್ತು, ನನ್ನ ಹಸ್ಬೆಂಡ್ಗೆ ನಾನು ಟೈಮ್ ಕೊಡೋಕ್ಕಾಗತ್ತಾ. ಅದು ಟೀಚಿಂಗ್ ಪ್ರೊಫೆಷನ್ ಅಂದರೆ ಮನೇಲೂ ಸ್ವಲ್ಪ ಪ್ರಿಪ್ರೇಷನ್ ಅನ್ನೋದಿರುತ್ತೆ. ಆಫರ್ಸ್ ಎಲ್ಲನೂ ಸ್ವಲ್ಪ ಒಳ್ಳೆ ಒಳ್ಳೆ ಆಫರ್ಸೇ ಬರ್ತಿತ್ತು. ಒಳ್ಳೆ ಆಫರ್ಸ್ ಅಂದರೆ ಪ್ಯಾಕೇಜ್ ಚೆನ್ನಾಗಿರುತ್ತೆ, ಜೊತೆಗೆ ಚೆನ್ನಾಗಿ ಓದ್ಕೋಬೇಕು, ಮನೇಲಿ ಕೂತ್ಕೊಂಡು ಪ್ರಿಪ್ರೇಷನ್ ತುಂಬ ಚೆನ್ನಾಗಿ ಆಗ್ತಾ ಇರಬೇಕು. ಈ ಟೀಚಿಂಗ್ ಪ್ರೊಫೆಷನಲ್ಲಿ ಹೇಗೆ ಅಂದರೆ ಒಂಥರ ಗ್ಯಾಪ್ ಆಗಿಬಿಟ್ರೆ ಮತ್ತೆ ಕಂಟಿನ್ಯೂ ಮಾಡಬೇಕು ಅಂದರೆ ತುಂಬ ಓದಬೇಕಾಗತ್ತೆ. ಸೊ ಇದೆಲ್ಲ ಕ್ವಶನ್ಸು ತುಂಬ ತಲೆ ಕೆಡ್ತಾಯಿತ್ತು ನನಗೆ. ಇನ್ಫ್ಯಾಕ್ಟ್ ಬರೀ 2-3 ಅವರ್ ನಿದ್ದೆ ಮಾಡ್ತಿದ್ದೆ ಕೆಲವು ಸತಿ, ಅದೂ ನಿದ್ದೆ ಮಾಡ್ತಿರ್ಲಿಲ್ಲ. ಇದು ಬಂದು 5-6 ವರ್ಷದ ಹಿಂದಿನ ಕತೆ ಆಯಿತಾ. ಆ ಥರ ಪ್ರಾಬ್ಲಮ್ ನಾನು ಎಕ್ಸಾಂಪಲ್ ಜೊತೆ ಹೇಳಿದ್ರೆ ಅರ್ಥ ಆಗುತ್ತೆ ಅಂತ ಅಂದ್ಕೊಳ್ತಿದ್ದೀನಿ. ಸೊ ಆ ಥರ ಏನೇ ಪ್ರಾಬ್ಲಮ್ಸ್ ಇರ್ಬೋದು, ನೀವು ಕಮೆಂಟ್ ಬಾಕ್ಸಲ್ಲೂ, ನಾನು ಕಮೆಂಟ್ ಬಾಕ್ಸಲ್ಲಿ ನೋಡಿ ಎಷ್ಟೊಂದು ಜನ ಕಮೆಂಟ್ಸ್ ಮಾಡ್ತಿರ್ತಾರೆ, ನಮ್ಮ ಹಸ್ಬೆಂಡ್ ನನಗೆ ಟೈಮ್ ಕೊಡಲ್ಲ, ನಮ್ಮ ಅತ್ತೆ ನನಗೆ ಬೆಲೆ ಕೊಡಲ್ಲ, ನನಗೆ ಹೊರಗಡೆ ಹೋಗಿ ದುಡಿಯೋಕ್ಕಾಗಲ್ಲ, ಏನೋ ಒಬ್ಬರಂತೂ ಪಾಪ ಏನೋ ಟ್ರಾನ್ಸ್ಫರ್ ಎಲ್ಲ ಆಗ್ತಾಯಿದೆ, ಒಂದೇ ಕಡೆ ಇರೋಕ್ಕಾಗಲ್ಲ. ಲೈಫು ಅಂದ್ರೇ 108 ಪ್ರಾಬ್ಲಮ್ಸ್ ಇರುತ್ತೆ, ಇರಬೇಕು ಕೂಡ. ಇಲ್ಲಾಂದರೆ ಲೈಫು ತುಂಬಾ ಬೇಜಾರಾಗೋಗುತ್ತೆ. ತುಂಬ ತುಂಬ ಚೆನ್ನಾಗಿದೆ ಲೈಫಲ್ಲಿ, ಏನೂ ಪ್ರಾಬ್ಲಮ್ಸ್ ಇಲ್ಲ ಅಂದರೆ ನೀವಂಥ ಲೈಫ್ನ ಲೀಡ್ ಮಾಡಿನೂ ಏನೂ ಇದೇ ಇಲ್ಲ, ನೀವು ಸ್ಟ್ರಾಂಗೇ ಆಗಲ್ಲ ಆಯಿತಾ. ಅದಂತೂ ಫಾರ್ ಶೋರ್. ನನ್ನನ್ನು ಇಷ್ಟು ಸ್ಟ್ರಾಂಗ್ ಎಷ್ಟು ನೀವು ಕಮೆಂಟ್ ಮಾಡ್ತೀರಾ, ನೀವು ಸ್ಟ್ರಾಂಗು, ನಿಮ್ಮ ಲೈಫ್ ಸ್ಟೈಲ್ ಇಷ್ಟ. ನಾನು ಆ ಥರ ಚೇಂಜ್ ಆಗಿರೋದು, ನಾನು ಈ ಥರ ಇರಲೇ ಇಲ್ಲ. ಸಣ್ಣದಕ್ಕೂ ಅಳ್ತಾ ಇರೋದು, ತುಂಬ ಓವರ್ ಥಿಂಕಿಂಗು, ನೆಗೆಟಿವ್ ಥಿಂಕಿಂಗು, ಭಯ ಭಯ, ಹೇಗೆಲ್ಲ ಫೇಸ್ ಮಾಡ್ತೀನಿ ಅಂತ ಇದ್ದೋಳು ನಾನು ಈ ಥರ ಆಗಿದ್ದೀನಿ ಅಂದರೆ ಓವರ್ the time, ರಾತ್ರಿ ರಾತ್ರಿನೇ ಏನೂ ಚೇಂಜ್ ಆಗಿಲ್ಲ ಫ್ರೆಂಡ್ಸ್. ಯಾರನ್ನು ನಾನು ಇದನ್ನ ಏನಕ್ಕೆ ಹೇಳ್ತೀನಿ, ಯಾವಾಗಲೂ ನಂದು ಪಾಸ್ಟ್ ಏನಕ್ಕೆ ಹೇಳ್ತೀನಿ ಅಂದರೆ, ಯಾವ ವ್ಯಕ್ತಿನ ಚೇಂಜ್ ಆಗ್ಬೋದು, ಮನಸ್ಸಿರಬೇಕು, ಅದಕ್ಕೆ ನೀವು ತುಂಬಾ ಕಷ್ಟಪಡಬೇಕು, ಯಾವುದು ಈಸಿಯಾಗಂತೂ ಆಗಲ್ಲ ಆಯಿತಾ. ಫಸ್ಟ್ ಏನು ಮಾಡಬೇಕು, ಈಗ ಪ್ರಾಬ್ಲಮ್ ಬಂತು ಆ ಥರ ಅಂತ ತಿಳ್ಕೊಳ್ಳಿ. ನಾನು ಯಾವಾಗಲೂ ಆಮೇಲೆ ಒಂದು 6 ತಿಂಗಳಾದಮೇಲೆ ನನ್ನ ಹಸ್ಬೆಂಡು ಯಾವಾಗಲೂ ಕೂಲ್ ಪರ್ಸನ್ನು ಆಯಿತಾ, ತುಂಬ ಆರಾಮಾಗಿರ್ತಾರೆ ಅವರು. ಅವ್ರಿಗೆ ಕೋಪ ಬರಲ್ಲ ಅಂತ ಹೇಳೋಕ್ಕಾಗಲ್ಲ, ಕೋಪ ತುಂಬ ಜಾಸ್ತಿ ಬರುತ್ತೆ ಆಯಿತಾ. ಅದು ಹೆಂಗೆ ಅಂದರೆ, ಪೇಷನ್ಸ್ ಯಾರಿಗೆ ಜಾಸ್ತಿನೋ ಅವರು 99% ಕೋಪನ ಎಕ್ಸ್ಪ್ರೆಸ್ ಮಾಡಲ್ಲ, 1% ಎಕ್ಸ್ಪ್ರೆಸ್ ಮಾಡಿದ್ರೆ ತುಂಬ ಪೀಕಿಗೆ ಹೊರ್ಟೋಗಿರುತ್ತೆ, ಆಗ ಬಾಯಿ ಮುಚ್ಕೊಂಡು ಎಲ್ಲರೂ ಇರಬೇಕು, ಆ ಥರ ಇರುತ್ತೆ. ಬಟ್ ಇವತ್ತಿನವರೆಗೂ ನನ್ನ ಲೈಫಲ್ಲಂತೂ ಸಿಚುವೇಶನ್ಸ್ ಬಂದಿಲ್ಲ, ಮಕ್ಕಳ ವಿಷಯದಲ್ಲಿ ನೋಡಿದ್ದೀನಿ ಆ ಥರ ಆಯಿತಾ. ಸೊ ಅವ್ರ ಜೊತೆ ಮಾತಾಡಿದೆ, ಅವ್ರು ಹೇಳಿದ್ದಷ್ಟೇ, ನಿನ್ನ ಕೆರಿಯರು ನೀ ಕುತ್ಕೊಂಡು ಕಾಮಾಗಿ ಯೋಚನೆ ಮಾಡು ಏನು ಮಾಡಬೇಕು ಅಂತ. ಸೊ ನಾನಾಗ ಡಿಸೈಡ್ ಮಾಡಿದೆ ಹೇಗೆ ಏನು ಸೊಲ್ಯೂಷನ್ ಮಾಡೋದು ಇದಕ್ಕೆ ಅಂತ. ಸೊ ನಾನು ಅದಕ್ಕೇ ಫಸ್ಟ್ ಸ್ಟೆಪ್ ಬಂದು ಪಾಸ್ ಮಾಡಿ, ಕಾಮಾಗಿರಿ, ಸ್ವಲ್ಪ ಉಸಿರಾಡಿ. ನಾವು ಯಾವಾಗ ಟೆನ್ಷನಿಂದ ಥಿಂಕ್ ಮಾಡ್ತೀವಿ, ಪ್ರಾಬ್ಲಮ್ನ ಸಾಲ್ವ್ ಮಾಡೋಕ್ಕಾಗಲ್ಲ, ಏನೋ ಡಿಸಿಷನ್ ತೊಗೊಳಕ್ಕೆ ಹೋಗ್ತೀವಿ, ಆ ಡಿಸಿಷನ್ ತೊಗೊಂಡಿರೋದು ತಪ್ಪಾಗುತ್ತೆ, ಎಡವಟ್ಟಾಗುತ್ತೆ, ತಪ್ಪು ಮಾಡ್ಕೊಂಡ್ಬಿಡ್ತೀವಿ, ಮತ್ತು ಎಡೋತೀವಿ, ಈ ಥರ ಎಲ್ಲ ಆಗ್ತಾ ಇರುತ್ತೆ. ಸೊ ಅದಕ್ಕೆ ಪಾಸ್ ಮಾಡಿ. ಈಗ ಪಾಸ್ ಮಾಡಿದ್ರೆ ಏನಾಗಲ್ಲ, ಪ್ಯಾನಿಕ್ ಆಗಲ್ಲ, ನಾವು ಓವರ್ ಥಿಂಕಿಂಗ್ ಮಾಡಲ್ಲ. ನಾನು ಮಾಡ್ತಾ ಇದ್ದಿದ್ದೆ ಅದು. ಇನ್ಫ್ಯಾಕ್ಟ್ ಇನ್ನೂ ಬೇಗನೆ ನನ್ನ ಕೆರಿಯರ್ನ ಸ್ಟಾರ್ಟ್ ಮಾಡ್ಬೋದಿತ್ತು. ತುಂಬ ಓವರ್ ಥಿಂಕ್ ಮಾಡ್ತಿದ್ದೆ, ನನ್ನ ಮಗಳಿಗೆ ಟೈಮ್ ಕೊಡೋಕ್ಕಾಗುತ್ತಾ ಇಲ್ವಾ ಅದು ಎಲ್ಲ ನಮ್ಮ ಕೈಲಿರುತ್ತಪ್ಪ, ಎಲ್ಲ ನಮ್ಮ ಮೈಂಡ್ ಸೆಟ್ಟು ಅಷ್ಟೇ.
ಏನೇ ಅಂದ್ಕೊಂಡ್ರು ಕೂಡ ನಾವು ವರ್ಕ್ ಹಾರ್ಡ್ ಮಾಡಬೇಕು, ಯಾವುದು ಈಸಿ ಅಂತ ಇರಲ್ಲ. ನೆಕ್ಸ್ಟು ಕುತ್ಕೊಂಡು ಯೋಚನೆ ಮಾಡಿದೆ, ಏನು ಮಾಡ್ಬೋದು ನಾನು? ಕುತ್ಕೊಂಡೆ, ಸೈಲೆಂಟಾಗಿ ಕುತ್ಕೋತಾ ಇದ್ದೆ. ನೀವು ಯಾವಾಗ ಡಿಸ್ಕಷನ್ ಮಾಡಿ ಕೆಲವು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಸ್ವಲ್ಪ ಸೈಲೆಂಟಾಗಿ ಕುತ್ಕೊಂಡು ನಮ್ಮ ಜೊತೆ ನಮ್ಮ ಟೈಮ್ ಸ್ಪೆಂಡ್ ಮಾಡಿಕೊಂಡು ಎಷ್ಟೊಂದು ಡಿಸಿಷನ್ಸು ನಾವು ತೊಗೋಬೇಕಾಗಿರುತ್ತೆ ನಮ್ಮ ಲೈಫಲ್ಲಿ, ನಮ್ಮ ಕೆರಿಯರು. ಯಾಕೆಂದರೆ ನಾನು ಬ್ಯಾಲೆನ್ಸ್ ಮಾಡಬೇಕಾಗಿರೋದು. ಈಗ ಎದ್ದು ಸಪೋರ್ಟ್ ಮಾಡ್ತಾರೆ, ಇಲ್ಲ ಅಂತಲ್ಲ, ಬಟ್ ಕಂಪ್ಲೀಟಾಗಿ ನಾನು ಅವ್ರ ಮೇಲೆ ಡಿಪೆಂಡ್ ಆಗಿಬಿಟ್ರೆ ಹೇಗೆ? ನಾನು ಈಗ ಕೆಲ್ಸಕ್ಕೆ ಸೇರಿಬಿಟ್ಟು ನನ್ನ ಕೈಯಲ್ಲಿ ಕೆಲಸ ಮಾಡೋಕ್ಕಾಗ್ತಿಲ್ಲ, ಬ್ಯಾಲೆನ್ಸ್ ಮಾಡೋಕ್ಕಾಗ್ತಿಲ್ಲ ಅಂದರೆ ಏನು ಹಸ್ಬೆಂಡವರು ಏನು ಮಾಡೋಕ್ಕೆ ಸಾಧ್ಯ? ಕರೆಕ್ಟ್ ಅಲ್ವಾ? ಸೊ ನಾನು, it was me, ನಾನು ಕರೆಕ್ಟಾಗಿ ನಾನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬೇಕಾಗಿತ್ತು. ಸೊ ನಾನು ಡಿಸಿಷನ್ ತೊಗೋಬೇಕಾಗಿತ್ತು. ಸೊ ಅದೇ ಥರ ಪ್ರಾಬ್ಲಮ್ ಬಂದಿದೆ ಅಂದರೆ ನೀವು ಥಿಂಕ್ ಮಾಡಬೇಕು, ಹೆಂಗೆ ಸಾಲ್ವ್ ಮಾಡ್ಕೋಬೇಕು ಅಂತ. ಸೊ ಕೂತ್ಕೊಳ್ಳಿ, ಒಂದು 3 ಅವರು, 4 ಅವರು ಅಥವಾ 3 ದಿನ, 5 ದಿನ, ಡಿಪೆಂಡ್ಸ್ ಅಪಾನ್ ಪ್ರಾಬ್ಲಮ್ಸು. ಆ ಥರ ಕೂತ್ಕೊಂಡು ಥಿಂಕ್ ಮಾಡಿ. ಮೇನಾಗಿ ಥಿಂಕ್ ಮಾಡಬೇಕಾದ್ರೆ ಮೈಂಡು ಕಾಮಾಗಿರಬೇಕು. ಫಸ್ಟ್ ಮೇನ್ ಸ್ಟೆಪ್ ಅದೇನೆ. ಅದಿದ್ದರೆ ಆಲ್ಮೋಸ್ಟ್ ಒಂದು 40% ಪ್ರಾಬ್ಲಮ್ ಸಾಲ್ವ್ ಆದಂಗೆ. ಮೈಂಡ್ ಕಾಮಾಗಿಲ್ಲ ಅಂದರೆ ಆ 40% ಸ್ಟಾರ್ಟೇ ಆಗಲ್ಲ, ಸಾಲ್ವಿಂಗೇ ಸ್ಟಾರ್ಟ್ ಆಗಲ್ಲ, ಇನ್ನು 100% ರೀಚ್ ಆಗೋಕ್ಕೆ ಸಾಧ್ಯನೇ ಇಲ್ಲ. ನೆಕ್ಸ್ಟ್ ಸೆಕೆಂಡು, ಏನು ನನ್ನ ಪ್ರಾಬ್ಲಮ್? ಸೆಕೆಂಡ್ ಸ್ಟೆಪ್ ಏನು ಅಂದರೆ ಏನು ನನ್ನ ಪ್ರಾಬ್ಲಮ್ಮು ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು. ಅದನ್ನು ಬರ್ಕೊಳ್ತಿರೋ ಅಥವಾ ನಿಮಗೆ ಯಾರಾದರೂ ಟ್ರಸ್ಟ್ ವರ್ತಿ ಇದ್ದಾರೆ ಅಂದರೆ ಅವ್ರ ಜೊತೆ ಡಿಸ್ಕಸ್ ಮಾಡ್ತಿರೋ, ಪ್ರಾಬ್ಲಮ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಏನಕ್ಕೆ ಅಂದರೆ ಈಗ ನನಗೆ ನೋಡಿ, ನಾನು ಸುಮ್ಮನೆ ಕೊರಗೋದು, ನನಗೆ ಕಷ್ಟ ಆಗುತ್ತೆ, ನನಗೆ ಕಷ್ಟ ಆಗುತ್ತೆ, ಕಷ್ಟ ಆಗುತ್ತೆ. ಏನು ಕಷ್ಟ ಆಗುತ್ತೆ? ಆಸ್ಪೆಕ್ಟ್ಸ್, ಡೈಲಿ ಆಸ್ಪೆಕ್ಟ್ಸಲ್ಲಿ ಏನು ಕಷ್ಟ ಆಗುತ್ತೆ? ಈಗ ನಾನು ಹೋಗೋ ಟೈಮಲ್ಲಿ ನನ್ನ ಮಗಳು ಇನ್ನೂ ಮನೆಯಲ್ಲೇ ಇರ್ಬೋದು, ಏನಾಗುತ್ತೆ ಆಗ ಪ್ರಾಬ್ಲಮ್ಸು? ಅಥವಾ ಇವಳಿಗೆ ಹುಷಾರಿಲ್ಲ ಅಂದರೆ ನನಗೆ ಟೈಮ್ ಕೊಡೋಕ್ಕಾಗಲ್ಲ, ಆಗೇನು ಸೊಲ್ಯೂಷನ್ನು? ನನಗೆ ರಜೆಗಳು ಸಿಗಲ್ಲ, ಅಥವಾ ಏನೋ ಒಂದು ಅವ್ರಿಗೆ ಓದ್ಸೋಕ್ಕಾಗಲ್ಲ, ಇಂಥದ್ದು ಒಂದು 5-6 ಪ್ರಾಬ್ಲಮ್ಸ್ನ ನಾನು ಬರ್ಕೊಂಡೆ. ಅದೇ ರೀತಿ ನೀವು ಅಷ್ಟೇ, ನಿಮ್ಗೇನೋ ತಲೆ ಕೆಡ್ತಾ ಇರುತ್ತೆ, ಆಯಿತಾ? ಈ ನನಗೆ ಈ ಕಷ್ಟ, ನನಗೆ ಈ ಕಷ್ಟ, ಈ ಕಷ್ಟ ಅನ್ನೋ ಬದಲು ಏನು ಆ್ಯಕ್ಚುಲಿ ಕಷ್ಟ ನಿಮ್ಮದು ಅದನ್ನು ಒಂದು ಕಡೆ ಬರ್ಕೊಳ್ಳೋದು ಅಥವಾ ಥಿಂಕ್ ಮಾಡಿಕೊಂಡು ತಲೇಲಿ ಬರ್ಕೊಂಡ್ರೆ ಅದರಷ್ಟು ಎಫೆಕ್ಟಿವ್ ಇನ್ನೊಂದಿಲ್ಲ. ಏನೇ ಆಗಲಿ ನಾನು ಯಾವಾಗಲೂ ಹೇಳ್ತೀನಲ್ವ, ಏನಾದ್ರು ಕೆಲಸ ಮಾಡಬೇಕು, ಏನಾದರೂ ಡಿಸಿಷನ್ ತೊಗೋಬೇಕು, ಏನಾದ್ರು ಪ್ರಾಬ್ಲಮ್ ಬರೀರಿ. ಬರೆದಾಗ ವಿಜುವಲ್ ಎಫೆಕ್ಟಿಂದ ಅದು ನಿಜವಾಗ್ಲೂ ಅದು ಪ್ರಾಬ್ಲಮಾ, ದೊಡ್ಡ ಪ್ರಾಬ್ಲಮಾ, ಸಾಲ್ವ್ ಮಾಡ್ಕೋಬೋದಾ ಅಂತ ನಮಗೆ ಐಡಿಯಾ ಸಿಗುತ್ತೆ. ನೆಕ್ಸ್ಟ್ ಗೊತ್ತಾಗುತ್ತೆ ನಮಗೆ ಏನಕ್ಕೆ ಆ ಥರ ಪ್ರಾಬ್ಲಮ್ಸ್ ಬರ್ಬೋದು, ಹೆಂಗೆ ಸಾಲ್ವ್ ಮಾಡ್ಬೋದು ಅಂತ ನಮಗೊಂದು ಐಡಿಯಾ ಬರುತ್ತೆ. ಎಷ್ಟೋ ಪ್ರಾಬ್ಲಮ್ಸು ಬರೀ ಎಮೋಷ್ನಲ್ ಆಗಿರುತ್ತೆ, ಕೆಲವೆಲ್ಲ ಮೆಂಟಲ್ ಪ್ರಾಬ್ಲಮ್ಸ್ ಆಗಿರುತ್ತೆ, ಕೆಲವು ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಆಗಿರುತ್ತೆ, ಅಥವಾ ಕೆಲವು ಏನೋ ಇರ್ಬೋದು. ಎಮೋಷ್ನಲ್ ಪ್ರಾಬ್ಲಮ್ ಅಂದರೆ ನಾನೀಗ ನಮ್ಮ ಹಸ್ಬೆಂಡ್ಗೆ ಅಟ್ಯಾಚ್ಡ್ ಆಗಿದ್ದೆ, ತುಂಬಾ ಅಟ್ಯಾಚ್ಡ್ ಆಗಿದ್ದೆ. ಬೆಳಗ್ಗೆ ಅವರು ಆಫೀಸ್ ಹೋಗ್ಬೇಕಾದ್ರೆ ಬಾಯ್ ಅಂತ ಹೇಳಬೇಕು ಅಂತ ಹೇಳಿಲ್ಲ ಅಂದರೆ ನನಗೆ ಒಂಥರ ಬೇಜಾರಾಗ್ತಿತ್ತು. ಆಮೇಲೆ ಮಧ್ಯಾಹ್ನ ಬಿಸಿ ಬಿಸಿ ಊಟ ಬಡಿಸ್ತಾಯಿದ್ದೆ ಅವ್ರಿಗೆ, ಬರ್ತಾಯಿದ್ರು. ಅಯ್ಯೋ ನಾನು ಇರಲ್ವಲ್ಲ, ಕೆಲ್ಸಕ್ಕೆ ಹೊರ್ಟೋದ್ರೆ ನಾನು ಇರಲ್ವಲ್ಲ ಅಂತ ಆ ಥರ ಥಿಂಕಿಂಗ್ ಬರ್ತಿತ್ತು. ನನ್ನ ಮಗಳ ಜೊತೆ ಮಧ್ಯಾಹ್ನ ಅವಳು LKG ಇದ್ಲಲ್ಲ, ಮಧ್ಯಾಹ್ನ 12:30ಗೆ ಬರ್ತಿದ್ಲು. ಅವಳ ಜೊತೆ ನಾನು ಮಧ್ಯಾಹ್ನ ಇರಲ್ವಲ್ಲ, ನನ್ನ ಎಮೋಷ್ನಲ್ ಕೋಎಫಿಷಿಯಂಟ್ ತುಂಬ ಹರ್ಟ್ ಆಗ್ತಿತ್ತು. ನನ್ನ ಅದೆಲ್ಲೋ ಮಿಸ್ ಮಾಡ್ಕೋತೀನಿ, ಈ ಥರ ಎಲ್ಲ ಥಿಂಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ಆಯಿತಾ. ಇದೊಂಥರ emotional problems. Next financial problem ಬಂತು. ಅಯ್ಯೋ, ನಾನು ಹೋದರೆ, ಕೆಲ್ಸಕ್ಕೆ ಹೋದರೆ ಏನೋ ಒಂದಕ್ಕಾಗುತ್ತಲ್ವ, ಅಲ್ಲ ನಮ್ಮ ಹಸ್ಬೆಂಡೇ ನನ್ನ ಮೇಲೆ ಡಿಪೆಂಡ್ ಆಗಿಲ್ಲ, 100% ಇಲ್ಲ, ಬಟ್ ದುಡ್ಡು ಬೇಡ ಅನ್ನೋರು ಯಾರೂ ಇಲ್ಲ ಅಲ್ವಾ. ಒಂದಲ್ಲ ಒಂದು ರೀತಿಯಲ್ಲಿ ಇಬ್ಬರು ಆಗ ಒಬ್ಬಳೇ ಇದ್ಲು, ಹೆಣ್ಮಗು ಅಲ್ಲ, ಏನಾನ ಯೂಸ್ ಆಗ್ಬೋದು, ಅಥವಾ ಏನೋ ಅವಳು ಮದುವೆ ಆಗೋ ಟೈಮಲ್ಲಿ ಇರುತ್ತಲ್ಲ ನಮ್ಮ ಲೇಡೀಸ್ ಥಿಂಕಿಂಗ್ ಹೆಂಗಿರುತ್ತೆ ಹೇಳಿ, ಮದುವೆ ಆಗೋ ಟೈಮಲ್ಲಿ ನಾನು ಅವಳು ಗೋಲ್ಡ್ ಮಾಡಿಸ್ಬೋದು ಅಥವಾ ಯಾವುದಕ್ಕನ ಖರ್ಚಿಗಾಗುತ್ತೆ ಅಂತ ಆ ಥರ ಥಿಂಕಿಂಗ್ ಮಾಡ್ತಾಯಿದ್ದೆ. ಆಮೇಲೆ ಓದಿ ಈ ಥರ ಮನೇಲಿ ಕೂರೋಕ್ಕಿಂತ ಹೋಗ್ಬೋದಲ್ಲ. ಸೊ ಎಲ್ಲ ಪ್ರಾಬ್ಲಮ್ಸು ಹಾಂಟ್ ಆಗ್ತಿತ್ತು, ಅಯ್ಯೋ ಹೆಂಗಪ್ಪ ಸಾಲ್ವ್ ಮಾಡೋದು ಅಂತ. ಆಮೇಲೆ ಕೂತ್ಕೊಂಡು ಸ್ವಲ್ಪ ಡಿವೈಡ್ ಮಾಡಿಕೊಂಡೆ ಪ್ರಾಬ್ಲಮ್ನ. ಅದೇ ಅದು ತುಂಬ ಇಂಪಾರ್ಟೆಂಟು. ನೀವು ಪ್ರಾಬ್ಲಮ್ನ ಅರ್ಥ ಮಾಡಿಕೊಂಡ್ರೆ ಅದನ್ನು ನೀಟಾಗಿ ಸಾಲ್ವ್ ಮಾಡ್ಕೊಳ್ಳೋದು ಹೇಗೆ, ಒಂದು ಗಂಟನ್ನು ನೀಟಾಗಿ ಬಿಚ್ತೀವೋ ಅದೇ ಒಂದೊಂದೇ ಸ್ಟೆಪ್ನ ಬಿಚ್ಕೊಂಡು ಬರಬೇಕು. ನಾನು ಆಗ ಕುತ್ಕೊಂಡು ಯೋಚನೆ ಮಾಡಿದೆ, ಎಮೋಷ್ನಲಿ ಅಟ್ಯಾಚ್ ಆಗೋದ್ರಿಂದ ಏನು ಪ್ರಯೋಜನ? ನಾನು ಹೌದು ನೋಡ್ಕೋತೀನಿ, ಇಲ್ಲ ಅಂತಲ್ಲ, ಮಧ್ಯಾಹ್ನ ನೋಡ್ಕೊಂಡೆ ನೋಡ್ಕೋತೀನಿ. ನನ್ನ ಕ್ಲೋಸ್ ಫ್ರೆಂಡ್ ಇದ್ಲು, ಆಯಿತಾ, ಅವಳು ಒಂದು ಬೇಬಿ ಸಿಟ್ಟಿಂಗ್ ರನ್ ಮಾಡ್ತಿದ್ಲು, ಕ್ರೀಚ್ ರನ್ ಮಾಡ್ತಿದ್ಲು. ಅವಳ ಜೊತೆ ಇಂಟ್ರ್ಯಾಕ್ಟ್ ಮಾಡಿಕೊಂಡೆ. ಅವಳು ಹೇಳಿದ್ಲು, ಅವಳು ಒಂದು ಆಗ ನನಗೆ ಎಮೋಷ್ನಲ್ ಅಟ್ಯಾಚ್ಮೆಂಟ್ ಹೆಂಗಿತ್ತಲ್ಲ ಅದನ್ನು ಸಾಲ್ವ್ ಮಾಡಿಕೊಂಡೆ ಒಂದು ಫಸ್ಟು. ಅದನ್ನು ಮೇಯ್ನಾಗಿ ನಾನು ಸಾಲ್ವ್ ಮಾಡ್ಕೋಬೇಕಿತ್ತು, ಆಯಿತಾ. ಅದಕ್ಕೆ ಏನು ಮಾಡಿದೆ ಅಂದರೆ ಅವಳ ಹತ್ರ ಹೋಗಿ ಮಾತಾಡಿದೆ. ಆಗ ಹೇಳಿದ್ಲು, ನೀನು ಏನೂ ವರಿ ಮಾಡ್ಕೋಬೇಡ, ನಾನು ನೀನು ಹೇಗೆ ಅಂತ ಗೊತ್ತು, ನೀನು ಹೆಂಗೆ ನೋಡ್ಕೋತಿದ್ಯಾ ಅಂತ ಗೊತ್ತು, ಆ್ಯಂಡ್ ಮೋರ್ ಓವರ್ 2 ಮನೆ ಬಿಟ್ಟರೆ ಅವ್ರ ಮನೆ, ಆಯಿತಾ, ಏನೂ ಅಷ್ಟೇನು ಪ್ರಾಬ್ಲಮ್ ಆಗೋಲ್ಲ, it's a matter of 3 hours ಅಷ್ಟೇ, 12:30ಯಿಂದ 3:30ವರೆಗೂ ನೀನು ಆರಾಮಾಗಿ ಹೋಗು. ಅಂದರೆ ನಾನು ಬೆಳಗ್ಗೆನೇ ಹೋಗಿರ್ತೀನಿ, ಇವಳು ಬೆಳಗ್ಗೆನೇ ಹೋಗ್ತಾಳೆ ಸ್ಕೂಲಿಗೆ, ಮಧ್ಯಾಹ್ನ ಬರೋಷ್ಟ್ರಲ್ಲಿ ನಾನಿರಲ್ಲ, ಅವಳು ಬೇಬಿ ಸಿಟ್ಟಿಂಗ್ ಹೋಗ್ತಾಳೆ, ನೀನು ಹೋಗಿ ಬಾ, ಆಯಿತಾ. ಆಮೇಲೆ ನಾನು ಥಿಂಕ್ ಮಾಡಿದ್ದೇನು, ಅವಳು ಹುಷಾರಿಲ್ಲ ಅಂದರೆ ಹೇಗೆ, ಅವಳು ಅಷ್ಟೂ ಅಶೂರೆನ್ಸ್ ಕೊಟ್ಟರು, ನೀನು ಏನೂ ಯೋಚನೆ ಮಾಡಬೇಡ. ನನಗೆ ಕಾನ್ಫಿಡೆನ್ಸ್ ಸಾಲ್ವಿಂಗ್ ಹೆಂಗೆ ಮಾಡ್ಕೊಳ್ಳೋದು, ಈ ಥರ ಏನಾದರೂ ಒಂದು ಮಾಡಲೇಬೇಕಲ್ವ. ಸೊ ನಾನು ನೋಡಿಕೊಂಡೇ ನೋಡ್ಕೋತೀನಿ. ಇವಳು ಅಂತಲ್ಲ, ಅವರು ಒಂದು 2-3 ಜನ ಇವಳು ಕ್ಲಾಸವರೇ ಬರ್ತಿದ್ಲು. ಆಮೇಲೆ ಏನು ಬೆನಿಫಿಟ್ ಆಯಿತು ಅಂದರೆ, ಅವಳು ತುಂಬ ಸೋಷಿಯಲ್ ಬೀಯಿಂಗ್ ಆದ್ಲು. ಎಷ್ಟು ಚೆನ್ನಾಗಾದ್ಲು ಗೊತ್ತಾ ಅವಳು. ಅಲ್ಲಿ ಮಿಂಗಲ್ ಆಗಕ್ಕೆ ಸ್ಟಾರ್ಟ್ ಮಾಡಿದ್ಲು, ಅಲ್ಲಿ ಬಂದಿರೋ ಮಕ್ಕಳ ಜೊತೆ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಇನ್ನೂ ಲ್ಯಾಂಗ್ವೇಜ್ ಡೆವಲಪ್ಮೆಂಟ್ ಜಾಸ್ತಿ ಆಯಿತು, ಸೋಷಿಯಲಬಿಲಿಟಿ ಜಾಸ್ತಿ ಆಯಿತು, ತುಂಬ ಖುಷಿ ಆಯಿತು. ಇನ್ಫ್ಯಾಕ್ಟ್ ಅವಳು ಇಂಪ್ರೂವ್ ಆಗ್ತಿದ್ಲು, ತುಂಬಾ ಅಟ್ಯಾಚ್ ಆಗಿದ್ಲು ಆಂಟಿ ನನ್ನ ಫ್ರೆಂಡಿಗೆ. ಖುಷಿ ಆಯಿತು ನನಗೆ, ಅದೆಲ್ಲ ಬೆನಿಫಿಟ್ಸು. ಸೊ ಈ ಥರ ಸಾಲ್ವ್ ಮಾಡಿಕೊಂಡೆ. ನೆಕ್ಸ್ಟ್ ನಮ್ಮ ಹಸ್ಬೆಂಡ್ಗೆ ಅಯ್ಯೋ ನಾನು ಬಿಸಿ ಬಿಸಿಯಾಗಿ ಮಾಡಿ ಹಾಕ್ತಿದ್ನಲ್ಲ ಅಂತ ಅನಿಸ್ತು. ಆಮೇಲೆ ಬೆಳಗ್ಗೆ ಹೊತ್ತು ಬಾಯ್ ಹೇಳ್ತಿ, ಇದಕ್ಕೆಲ್ಲ ಏನು ಅಂದರೆ ಇನ್ನೂ ನಾನು ಸಂಜೆ ಹೊತ್ತು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋಣ, ಕುತ್ಕೊಂಡು ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡೋಣ, ಅವ್ರ ಜೊತೆ ಇಂಟ್ರ್ಯಾಕ್ಟ್ ಮಾಡೋಣ ಜಾಸ್ತಿ ಅಂತ ಅನಿಸ್ತು. ಆಗ ಬ್ಯಾಲೆನ್ಸ್ ಆಗುತ್ತಲ್ಲ. ಸೊ ಫೈನಾನ್ಷಿಯಲಿನೂ ಬ್ಯಾಲೆನ್ಸ್ ಆಯಿತಾ. ನಾನು ಹೊರಗಡೆ ಹೋಗಿ ದುಡಿಯೋದ್ರಿಂದ ಏನೋ ಒಂದು ನನಗೆ ಅಂತ ಒಂದು ಸ್ಯಾಟಿಸ್ಫ್ಯಾಕ್ಷನ್. ಇಷ್ಟು ಕಷ್ಟಪಟ್ಟು, ಅಷ್ಟಿಷ್ಟೆಲ್ಲ ಕಷ್ಟಪಟ್ಟಿದ್ದು ನಾನು ಓದಿದ್ದು, ತುಂಬಾ ಹಾರ್ಡ್ ಆ್ಯಂಡ್ ಕೋರ್ ಹಾರ್ಟ್ ಆ್ಯಂಡ್ ಸೋಲ್ ಇದು ಮಾಡಿದ್ದೀನಿ, ಅಷ್ಟು ಕಷ್ಟಪಟ್ಟು ಓದಿದ್ದೀನಿ. ಇಷ್ಟೆಲ್ಲ ಕಷ್ಟಪಟ್ಟು ಎಲ್ಲೋ ಒಂದು ಕಡೆ ಅನಿಸುತ್ತಲ್ಲ, ಹೋಗಿ ಹೊರಗಡೆ ಕೆಲಸ ಮಾಡಬೇಕು ಅಂತ. ಫೈನ್, ಅರ್ನಿಂಗ್ ಸೆಕೆಂಡರಿ, ದುಡಿಯೋದು ಸೆಕೆಂಡರಿ, ಬಟ್ ನಮಗೆ ಅಂತ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತಲ್ವ, ನಮ್ಮದು ಅಂತ 1 ರೂಪಾಯಿ ದುಡಿದ್ರೂ ಅದು ಲೇಡೀಸ್ಗೇ ಗೊತ್ತು ಆ ಕನೆಕ್ಷನ್ ಏನು ಅಂತ. ದುಡಿದೇ ಇದ್ದರೆ ಅವ್ರೇನೂ ಇದಂತ ಅಲ್ಲ, ಬಟ್ ಆ ಸ್ಯಾಟಿಸ್ಫ್ಯಾಕ್ಷನ್ ಎಲ್ಲೋ ಒಂದು ಕಡೆ ತುಂಬ ಅನಿಸ್ತಿತ್ತು. ಆ ಥರ ಎಲ್ಲ ಸಾಲ್ವ್ ಮಾಡ್ಕೊಂಡು ಹೋದೆ. ನೆಕ್ಸ್ಟ್ ಈ ಥರನೇ ನೀವು ಅಷ್ಟೇ, ಒಂದು ದೊಡ್ಡ ಪ್ರಾಬ್ಲಮ್ ಇದ್ದರೆ ಅದನ್ನು ಸ್ಪ್ಲಿಟ್ ಮಾಡಿಕೊಂಡು ನೀವು ಸಾಲ್ವ್ ಮಾಡ್ಕೊಂಡು ಹೋಗಬೇಕು. ಆಗ ಆ್ಯಕ್ಚುಲಿ ಎಲ್ಲ ಕನೆಕ್ಟ್ ಮಾಡಿ, ಎಲ್ಲ ಚಿಕ್ಕ ಚಿಕ್ಕ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೊಂಡಿರೋದನ್ನು ಎಲ್ಲ ಕನೆಕ್ಟ್ ಮಾಡಿದ್ರೆ ದೊಡ್ಡ ಪ್ರಾಬ್ಲಮ್ ಸಾಲ್ವ್ ಆಗೋಗಿರುತ್ತೆ ನಮಗೆ ಗೊತ್ತಿಲ್ದಂಗೆ, ಆಯಿತಾ? ಆಗ ಆಮೇಲೆ ನಾನು ಮೆಂಟಲಿ ಸ್ಟ್ರಾಂಗ್ ಆದೆ. ನೆಕ್ಸ್ಟ್ ಬಂದು ಆಪ್ಷನ್ಸ್ ಏನು, ಹೆಂಗೆ ಹೆಂಗೆ ಸಾಲ್ವ್ ಮಾಡ್ಕೋಬೋದು, ಆ ಸಿಚುವೇಶನ್ಸ್ನ ನಾನು ಕಂಟ್ರೋಲ್ ಮಾಡೋಕ್ಕಾಗತ್ತಾ? ಈಗ ಅವಳಿಗೆ ಹುಷಾರಿಲ್ಲ, ಆಮೇಲೆ ಈ ಥರದ್ದೆಲ್ಲ ನಾನು ಬಾಯಿ ಹೇಳೋಕ್ಕಾಗಲ್ಲ ನಮ್ಮ ಹಸ್ಬೆಂಡ್ಗೆ, ಬಿಸಿ ಬಿಸಿ ಕಂಟ್ರೋಲ್ ಮಾಡೋಕ್ಕಾಗತ್ತಾ ಅಂತ ಯೋಚನೆ ಮಾಡಿದೆ. ನಾನು ಬಿಸಿಯಾಗಿ ಕೊಡಬೇಕು ಅಂದರೆ ಫ್ಲಾಸ್ಕಲ್ಲಿ ಯೂಸ್ ಮಾಡ್ಬೋದು, ಏನದು ಹಾಟ್ ಬಾಕ್ಸ್ ಯೂಸ್ ಮಾಡ್ಬೋದು, ಏನೋ ಒಂದು ಸೊಲ್ಯೂಷನ್ಸ್ ಇದ್ದೇ ಇರುತ್ತೆ. ಆ ಥರದ್ದೆಲ್ಲ ಆಪ್ಷನ್ಸ್ ಕೇಳ್ಪಟ್ಟು ನಾನು ಟ್ರೈ ಮಾಡಿದೆ. ನೆಕ್ಸ್ಟ್ ಯಾರಿಗಾನ ಹೆಲ್ಪ್ ಕೇಳ್ಬೋದಾ? ನಮ್ಮ ಹಸ್ಬೆಂಡ್ಗೆ ನಾನು ಹೆಲ್ಪ್ ಕೇಳಿದೆ, ನನಗೆ ಸ್ವಲ್ಪ ಹೆಲ್ಪ್ ಮಾಡಿ. ನನಗೆ ಎಕ್ದಮ್ ಈಗ ಹೌಸ್ ವೈಫಿಂದ ಹೋಗ್ಬಿಟ್ಟು ನನ್ನ ಕೆಲಸ ಆಗಬೇಕು ಅಂದರೆ ನಾವು ಆರಾಮಾಗಿ ರಿಲ್ಯಾಕ್ಸ್ಡಾಗಿ ಕೆಲಸ ಮಾಡ್ತಾ ಇರ್ತೀವಲ್ವ, ನನಗೆ ಬೆಳಗ್ಗೆ ಹೊತ್ತು ಸ್ವಲ್ಪ ಹೆಲ್ಪ್ ಮಾಡಿ, ಯಾವಾಗವರೆಗೂ ಸ್ವಲ್ಪ ನಾನು ಆ ರೊಟೀನ್ಗೆ, ಹೊಸ ರೊಟೀನ್ಗೆ ಸೆಟ್ ಆಗೋವರೆಗೂ ಸ್ವಲ್ಪ ಹೆಲ್ಪ್ ಮಾಡಿ, ನಾನು ಹೆಲ್ಪ್ ಕೇಳಿದೆ, ಆಯಿತಾ? ನೆಕ್ಸ್ಟ್ ಯಾರಾನ ಈ ಥರ ಯೂಟ್ಯೂಬ್ ನೋಡ್ತಾ ಇದ್ದೆ, ಯಾರಾನ ವರ್ಕಿಂಗ್ ಲೈಫು, ಪರ್ಸ್ನಲ್ ಲೈಫು ಹೆಂಗೆ ಬ್ಯಾಲೆನ್ಸ್ ಮಾಡ್ತಿದ್ದಾರೆ, ಯಾರಾನ ಆ ಥರ ಸಾಲ್ವ್ ಮಾಡಿದಾರಾ, ಬೇರೆಯವರಿಂದ ಎಕ್ಸ್ಪೀರಿಯೆನ್ಸ್ ಕೇಳ್ತಿದ್ದೆ. ನನ್ನ ಫ್ರೆಂಡ್ಸಿಗೆ ಫೋನ್ ಮಾಡಿ ಕೇಳಿದೆ, ಈಗ ನೀನು ನಿನ್ನ ಮೆಟರ್ನಿಟಿ ಲೀವ್ ಆದಮೇಲೆ, ಅಂದರೆ ತಾಯ್ತನ ಆದಮೇಲೆ ಹೆಂಗೆ ಬ್ಯಾಲೆನ್ಸ್ ಮಾಡಿದೆ, ಹೆಂಗೆ ವರ್ಕಿಂಗ್ ಹೋದೆ, ಅವ್ರದ್ದೆಲ್ಲ ಫೀಡ್ಬ್ಯಾಕ್ ತೊಗೊಂಡೆ. ನಂದು ಅಂತಲೇ ನಾನು ಪ್ಲ್ಯಾನ್ ಮಾಡಿಕೊಂಡೆ, ಅವ್ರದ್ದೆಲ್ಲ ಸಜೆಷನ್ಸ್ ತೊಗೊಂಡು ನಂದು ಅಂತಲೇ ಒಂದು ಡಿಸಿಷನ್ ಮಾಡಿಕೊಂಡೆ. ಸೊ ಆ ಥರ ಈ ಥರ ಎಲ್ಲ ಸಾಲ್ವ್ ಮಾಡಿಕೊಂಡ್ರೆ, ಒಂದೊಂದೇ ಸ್ಟೆಪ್ಪು ಒಂದೊಂದೇ ಸ್ಟೆಪ್ಪು ಸಾಲ್ವ್ ಮಾಡ್ಕೊತ ಬಂದರೆ ಡೆಫಿನೆಟ್ಲಿ ಒಂಥರ ಹೆಂಗಾಯಿತು ಅಂದರೆ ಆರಾಮಾಗಾಯಿತು. ಒಂದು ವಾರ ಕಷ್ಟ ಆಯಿತು, ಇಲ್ಲ ಅಂತಲ್ಲ. ಆಮೇಲೆ ಬರ್ತಾ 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 ನನಗೆಲ್ಲದಕ್ಕೂ ಟೈಮ್ ಸಿಕ್ತು. ಮಗಳ ಜೊತೆ ಇನ್ನೂ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಿದ್ದೆ. ಅವಳಿಗೆ ನನಗೆ ಗಿಲ್ಟ್ ಫೀಲ್ ಆಗಬಾರ್ದು, ಅವಳಿಗೆ ಚೆನ್ನಾಗಿ ಓದಿಸಿಲ್ಲ ಅಂತ. ಈ ಸಂಜೆ ಹೊತ್ತು ಇನ್ನೂ ಜಾಸ್ತಿ ಓದಿಸ್ತಿದ್ದೆ ಕುತ್ಕೊಂಡು ಅರ್ಧ ಗಂಟೆ. ಇನ್ಫ್ಯಾಕ್ಟ್ ಮೊದಲು ನನ್ನ ಹಸ್ಬೆಂಡ್ ಜೊತೆ ಅಷ್ಟೊಂದು ಟೈಮ್ ಸ್ಪೆಂಡ್ ಮಾಡ್ತಿದ್ನೋ ಇಲ್ವೋ, ವರ್ಕ್ ಆದಮೇಲೆ ಕೊಡಲೇಬೇಕು ಟೈಮು ಅಂತ ಒಂದು ಇನ್ಸಿಸ್ಟೆನ್ಸ್ ಬಂತು. ಅದಕ್ಕೆ ಕುತ್ಕೊಂಡು ಒಂದು half an hour time spend ಮಾಡ್ತಿದ್ದೆ. ಕ್ಲಾಸಿಗೂ 2 ಅವರ್ಸ್ ಪ್ರಿಪೇರ್ ಆಗ್ತಿದ್ದೆ. ಸಂಜೆ ಹೊತ್ತೇ ಎಲ್ಲ ಪ್ರಿಪೇರ್ ಮಾಡಿ ಇಟ್ಕೋತಿದ್ದೆ. ಬೆಳಗ್ಗೆ ಬೇಗ ಎದ್ದೇಳ್ತಿದ್ದೆ. ನನ್ನರಲ್ಲೇ ನಾನು ಕಾನ್ಫಿಡೆನ್ಸ್ ಆಗಿ ಒಂದು ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಈ ಥರ ಇದ್ದಾಗ ನೋಡಿ, ನನಗೆ ಬೆಟ್ಟದಂಗೆ ಇದ್ದಿದ್ದ ಪ್ರಾಬ್ಲಮ್ಮು ಆರಾಮಾಗಿ ಸಾಲ್ವ್ ಆಯಿತು. ಲೈಫಲ್ಲಿ ಒಂದು ಡ್ರಾಸ್ಟಿಕ್ ಚೇಂಜ್ ಸ್ಟಾರ್ಟ್ ಆಯಿತು. ನನ್ನ ಕೆರಿಯರ್ ಅನ್ನೋದು ಆ ಥರ ಸ್ಟಾರ್ಟ್ ಮಾಡಿದೆ. It was not at all easy, ನಿಜವಾಗ್ಲೂ ತುಂಬಾ ಕಷ್ಟ ಆಯಿತು.
ಯಾವಾಗಲೂ ಅಷ್ಟೇ, ನನಗೇನಾದ್ರು ಪ್ರಾಬ್ಲಮ್ ಆದರೆ ಹಸ್ಬೆಂಡ್ ಜೊತೆ ಇಂಟ್ರ್ಯಾಕ್ಟ್ ಮಾಡ್ತೀನಿ, ಮತ್ತು ನನಗೆ ಕ್ಲೋಸ್ ಫ್ರೆಂಡ್ಸ್ ಇದ್ದಾರೆ, ಅವ್ರ ಜೊತೆ ಇಂಟ್ರ್ಯಾಕ್ಟ್ ಮಾಡ್ತೀನಿ. ಇವನ್ ನನ್ನ ಕೊಲೀಗ್ಸೂ ಅಷ್ಟೇ, ಯಾರ ಜೊತೆ ನಾನು ಇಂಟ್ರ್ಯಾಕ್ಟ್ ಮಾಡ್ತಾ ಇರ್ತೀನಿ. ಅದು ಯಾವಾಗಲೂ ಹೇಳ್ತಾರಲ್ಲ, ಒಂದು ತಲೆ ಯೋಚನೆ ಮಾಡೋ ಬದಲು ಎರಡು ತಲೆ ಯೋಚನೆ ಮಾಡಿದ್ರೆ, ಅದು ಒಳ್ಳೆ ತಲೆಗಳು ಯೋಚನೆ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ. ಆಮೇಲೆ ನನಗೆ ಅನ್ಸೋದು ಏನು ಅಂದರೆ, ನಮ್ಮ ಹಸ್ಬೆಂಡು ಹೇಳ್ತಾರೆ, ನೀನು ಏನೇ ಟೆನ್ಷನಲ್ಲಿದ್ದರು ಪ್ರಾಬ್ಲಮ್ ಇದ್ದರು ನೀವುಗಳು ಅಷ್ಟೇ ರೆಸ್ಟ್ ಮಾಡಿ ಸ್ವಲ್ಪ. ತುಂಬ ಫಿಸಿಕಲ್ ಸ್ಟ್ರೈನ್ ಮಾಡ್ಕೊಂಬಿಡ್ತೀವಿ, ತಿಂಡಿ ತಿನ್ನಲ್ಲ, ನಿದ್ದೆ ಮಾಡಲ್ಲ, ಆಯಿತಾ. ನೀವು ಯಾವಾಗನ ರಿಲ್ಯಾಕ್ಸ್ ಆಗಬೇಕು ಅಂದರೆ ನಗ್ತಾ ಇರಬೇಕು, ರಿಲ್ಯಾಕ್ಸ್ ಆಗಿರಬೇಕು, ಆಗಲೇ ಒಳ್ಳೆ ಡಿಸಿಷನ್ ತೊಗೊಳಕ್ಕೆ ಸಾಧ್ಯ. ಆಮೇಲೆ ಎಲ್ಲ ಪ್ರಾಬ್ಲಮ್ಸು ಸಡನ್ನಾಗಿ ಏನೋ ರಾತ್ರೋರಾತ್ರಿ ಸಾಲ್ವ್ ಆಗಬೇಕು ಅಂದರೆ ಡೆಫಿನೆಟ್ಲಿ ಆಗಲ್ಲ. ಕೆಲವೆಲ್ಲ ಟೈಮ್ ಹಿಡಿಯುತ್ತೆ, ತುಂಬ ಟೈಮ್ ಹಿಡಿಯುತ್ತೆ. ನಾನು ಇವತ್ತು ಅಂದ್ಕೊಂಡು ನಾಳೆ ಕೆಲ್ಸಕ್ಕೆ ಹೋಗಿಲ್ಲ ಫ್ರೆಂಡ್ಸ್, ಡೆಫಿನೆಟ್ಲಿ ಇಲ್ಲ. ಆಲ್ಮೋಸ್ಟ್ 6 ತಿಂಗಳು 8 ತಿಂಗಳು ಅದು ಎಷ್ಟೊಂದು ಆಫರ್ಸ್ ಬರ್ತಾನೆ ಇತ್ತು, ನಾನು ರಿಜೆಕ್ಟ್ ಮಾಡ್ತಾನೇ ಇದ್ದೆ, ನನ್ನ ಕೈಲಾಗಲ್ಲ, ನನ್ನ ಕೈಲಾಗಲ್ಲ. ಇದೇ ಈ ಥರ ಪ್ರಾಬ್ಲಮ್ಸ್ ಎಲ್ಲ ನಾನು ಗುಡ್ಡದಂಗೆ ನೋಡ್ತಾ ಇದ್ದೆ. ನನ್ನ ಮಕ್ಕಳಿಗೆ ನಾನು ಟೈಮ್ ಕೊಡೋಕ್ಕಾಗಲ್ಲ, ಈ ಥರದ್ದೆಲ್ಲ ಯೋಚನೆ ಮಾಡ್ಕೊಂಡು ಮಾಡಿಕೊಂಡು ಆಮೇಲೆ ಅವಳು ನಿಜವಾಗ್ಲೂ ಕ್ಲಾಸಲ್ಲಿ ಅವಳು ಎಕ್ಸಲೆಂಟ್ ಅವಾರ್ಡ್ ತೊಗೊಂಡ್ಲು, ಆಯಿತಾ. ಆ LKGಯಲ್ಲಿ ಬೆಸ್ಟ್ ಸ್ಟೂಡೆಂಟ್ ಅವಾರ್ಡ್ ತೊಗೊಂಡ್ಲು. ತುಂಬ ಖುಷಿ ಆಯಿತು ನನಗೆ. ನಾವು ಅನ್ನೋದಷ್ಟೇ ಅದು, ಅದಾದಮೇಲೆ ದೇವರೇ ಶಕ್ತಿ ಕೊಡ್ತಾರೆ, ಹೇಗೆ ಅದನ್ನು ಪ್ಲ್ಯಾನ್ ಮಾಡ್ಕೊಳ್ಳೋದು, ಒಂದಕ್ಕೊಂದು ಹೆಂಗೆ ಸಾಲ್ವ್ ಮಾಡ್ಕೊಳ್ಳೋದು ಅಂತ. ಸೊ ಈ ರೀತಿಯೇ ಅಷ್ಟೇ, ಫಸ್ಟು ಕಾಮಾಗಿರಿ, ಫಸ್ಟ್ ಸ್ಟೆಪ್ಪು. ಸೆಕೆಂಡು ಪ್ರಾಬ್ಲಮ್ನ ಕರೆಕ್ಟಾಗಿ ಅನಲೈಸ್ ಮಾಡಿ ಅರ್ಥ ಮಾಡ್ಕೊಳ್ಳಿ. ಥರ್ಡು ಅದಕ್ಕೆ ಏನು ಸೊಲ್ಯೂಷನ್ ಅನ್ನೋದನ್ನು ಎಕ್ಸ್ಪ್ಲೋರ್ ಮಾಡಿ. ಒಂದೊಂದೇ ಒಂದೊಂದೇ ಸ್ಟೆಪ್ ಹೋಗ್ತಾ ಇದ್ದರೆ ಡೆಫಿನೆಟ್ಲಿ ಯಾವ ಪ್ರಾಬ್ಲಮನ್ನು ಸಾಲ್ವ್ ಆಗುತ್ತೆ. ಸೊ ನಾನು ನಿಮ್ಗೊಂದು ಸೇಯಿಂಗ್ ಹೇಳ್ತೀನಿ, ಆ ಪ್ರಾಬ್ಲಮ್ ಸಾಲ್ವ್ ಆಗಿಲ್ಲ ಅಂದರೆ ಏನು ಮಾಡೋದು ಅಂತ. ಇದನ್ನು ಇಂಗ್ಲೀಷಲ್ಲಿದೆ, ಆಮೇಲೆ ನಾನು ಕನ್ನಡದಲ್ಲಿ ಹೇಳ್ತೀನಿ, ಆಯಿತಾ. Every problem has a solution. If it doesn't, it is not a problem, it is a situation to accept. ಅಂದರೆ ಪ್ರತಿಯೊಂದು ಪ್ರಾಬ್ಲಮ್ಗೂ ಒಂದು ಸೊಲ್ಯೂಷನ್ ಅನ್ನೋದು, ಒಂದು ದಾರಿ, ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ಯಾವ್ದನ್ನ ಪ್ರಾಬ್ಲಮ್ಗೆ ಪರಿಹಾರ ಇಲ್ಲ ಅಂದರೆ ಅದು ಪ್ರಾಬ್ಲಮ್ಮೇ ಅಲ್ಲ. ಅದು ಏನು ಅಂದರೆ ಆ ಸಿಚುವೇಶನ್ಸ್ನ ನಾವು ಅಕ್ಸೆಪ್ಟ್ ಮಾಡ್ಕೊಂಡು ಮುಂದೆ ಹೋಗ್ತಾ ಇರಬೇಕು. ಈಗ ನಂದ್ರಲ್ಲಿ ಹೇಳಬೇಕು ಅಂದರೆ, ನನಗೆ ಇದೆಲ್ಲ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಿಕ್ಕಿಲ್ಲ ಅಂದರೆ ನಾನು ಅದರ ಅರ್ಥ, ನನ್ನ ಯಾವ ಪ್ರಾಬ್ಲಮ್ಸು ಸಾಲ್ವ್ ಆಗಿಲ್ಲ ಅಂದರೆ ಅದರ ಅರ್ಥ ನಾನು ಬಾಯಿ ಮುಚ್ಕೊಂಡು ಮನೇಲೇ ಇರಬೇಕಿತ್ತು ಅಂತ ಅರ್ಥ. ಏಕೆಂದರೆ ನನ್ನ ನೀಡಿದೆ ಮನೇಲಿ. ನಾನು ಇನ್ಫ್ಯಾಕ್ಟ್ ಅದನ್ನು ಎಂಜಾಯ್ ಮಾಡ್ತಿದ್ದೆ, ನಾನು ತುಂಬ ಎಂಜಾಯ್ ಮಾಡಿದ್ದೀನಿ. ನಾನೇನೋ ವರ್ಕಿಂಗ್ ಆಗಿದ್ರೇ ಅಂತ ಅಲ್ಲ, ಹೌಸ್ ವೈಫ್ನು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ದೀನಿ. ಏಕೆಂದರೆ ಆ ಟೈಮಲ್ಲಿ ಎಷ್ಟು ಚೆನ್ನಾಗಿ ನನಗೆ ಒಂಥರ ಸ್ಯಾಟಿಸ್ಫ್ಯಾಕ್ಷನ್, ಎರಡೂ the satisfied life ಅಷ್ಟೇ. ನಾನು ಕಂಪ್ಯಾರಿಸನೇ ಇಲ್ಲ, ವರ್ಕಿಂಗ್ ಆಗಲಿ ಹೌಸ್ ವೈಫ್ ಆಗಲಿ. ಆ ಮಕ್ಕಳ ಜೊತೆ ಟೈಮ್ನ ಸ್ಪೆಂಡ್ ಮಾಡೋದು, ಹಸ್ಬೆಂಡ್ ಜೊತೆ ಟೈಮ್ ಸ್ಪೆಂಡ್ ಮಾಡೋದು, ನನ್ನ ಜೊತೆ ನಾನು ಟೈಮ್ ಸ್ಪೆಂಡ್ ಮಾಡೋದು, ಮನೇನ ಕ್ಲೀನಾಗಿ ಇಟ್ಕೊಳ್ಳೋದು, the best life ನೋಡಿದ್ದೀನಿ ನಾನು ಹೌಸ್ ವೈಫ್ ಆಗಿ. ಅದೇ ಥರ ನನಗೆ ಈ ಲೈಫನ್ನು ನೋಡಬೇಕಿತ್ತು, ಅದಕ್ಕೇನೆ ಅಷ್ಟೇ, ಕಂಪ್ಯಾರಿಸನ್ನೇ ಇಲ್ಲ ಎರಡೂ. ಹೌಸ್ ವೈಫ್ ಒಂದು ಲೆಕ್ಕದಲ್ಲಿ ತುಂಬಾ ಗ್ರೇಟು, ವರ್ಕಿಂಗ್ ವುಮೆನ್ ಇನ್ನೊಂದು ಲೆಕ್ಕದಲ್ಲಿ ತುಂಬಾ ಗ್ರೇಟು. ಸೊ ಅದನ್ನಿದು ಕಂಪ್ಯಾರಿಸನ್ ಮಾಡಿ ಏನೂ ಎರಡೂ ಒಂದೇ, ಇದು ಒಂದು ತೂಕಕ್ಕೆ ಹಾಕಿದ್ರೆ ಎರಡೂ ಒಂದೇ ಭಾರ ಅಷ್ಟೇ. ಸೊ ಆ ಥರ ಸಾಲ್ವ್ ಮಾಡಿಕೊಂಡು ಲೈಫಲ್ಲಿ ಮುಂದೆ ಹೋಗ್ತಾ ಇರಬೇಕು. ಪ್ರಾಬ್ಲಮ್ಸ್ ಬಂದಿದ ತಕ್ಷಣ ನೀವೇನು ಥಿಂಕ್ ಮಾಡಬೇಕು ಅಂದರೆ, ಪ್ರಾಬ್ಲಮ್ಸು ನಮ್ಮನ್ನು ಸ್ಟ್ರಾಂಗ್ ಮಾಡೋಕ್ಕೆ ಬರ್ತಾಯಿದೆ, ನಾನು ಸ್ಟ್ರಾಂಗ್ ಆಗ್ತೀನಿ, ನನ್ನ ಬೆಸ್ಟ್ ವರ್ಷನ್ನು ನಾನು ಆಗೇ ಆಗ್ತೀನಿ, ನಾನು ಇದನ್ನು ಸಾಲ್ವ್ ಮಾಡ್ಕೋತೀನಿ ಅಂತ ಹೇಳ್ತಾ ಹೋಗಿ ಕಾಮಾಗಿರಿ. ನಿಮ್ಮದ್ರಲ್ಲೇ ನೀವು ಚೇಂಜಸ್ನ ಡೆಫಿನೆಟ್ಲಿ ಕಾಣ್ತೀರ, ಆಯಿತಾ? ಏನೇ ಪ್ರಾಬ್ಲಮ್ಸ್ ಬರಲಿ ಬರಲಿ, ಆ್ಯಕ್ಚುಲಿ ನಾವು ತುಂಬ ವೀಕಾಗಿರ್ತೀವಿ, ತುಂಬ ಒಂಥರ ಇರ್ತೀವಿ. ಈ ಪ್ರಾಬ್ಲಮ್ಸ್ ಯಾವಾಗ ಬರುತ್ತಲ್ವ, ಅದು ನಮ್ಮನ್ನು ಟಫೆಸ್ಟ್ ಮಾಡುತ್ತೆ, ಟಫೆಸ್ಟ್. ಈಗ ಒಂದು ಸ್ಟೋರಿ ಹೇಳ್ತೀನಿ ನೋಡಿ. ಒಂದು ದೇವಸ್ಥಾನದಲ್ಲಿ ನಾವು ಹತ್ತೋ ಮೆಟ್ಲಿರುತ್ತಲ್ಲ, ಚಪ್ಪಡಿ ಕಲ್ಲು, ಅದು ಕೇಳ್ತಂತೆ, ನನ್ನನ್ನು ಮಾತ್ರ ಎಲ್ಲರೂ ತುಳಿದು ತುಳಿದು ಹೋಗ್ತಾರೆ, ನಿನಗೆಲ್ಲ ನೀನು ಕಲ್ಲು ನಾನು ಕಲ್ಲು, ವಿಗ್ರಹ ಹತ್ರ ಕೇಳುತ್ತಂತೆ, ನೀನು ಕಲ್ಲು ನಾನು ಕಲ್ಲು, ಎಲ್ಲ ತುಳಿದು ತುಳಿದು ಹೋಗ್ತಾರೆ, ಬಟ್ ನಿನಗೆ ಯಾಕೆ ಪೂಜೆ ಮಾಡ್ತಾರೆ ಅಂತ. ಬಟ್ ಆಗ ದೇವ್ರ ವಿಗ್ರಹ ಹೇಳುತ್ತಂತೆ, ನನ್ನನ್ನು ವಿಗ್ರಹ ಮಾಡಬೇಕು ಅಂದರೆ ಎಷ್ಟು ಏಟು ಬಿದ್ದಿದ್ದಿತ್ತು, ಅದಕ್ಕೆ ನನ್ನ ಅಷ್ಟು ಏಟು ಬಿದ್ದಾದಮೇಲೆ ಈಗ ಎಲ್ಲರೂ ಪೂಜಿಸ್ತಾರೆ. ಬಟ್ ನಿನಗೆ ಏನು ಏಟು ಬಿದ್ದಿದೆ, ಒಂದು ಎರಡು ಏಟು ಅಷ್ಟೇ, ಅದು ಶೇಪ್ ಕೊಡೋಕ್ಕೆ, ರೆಕ್ಟ್ಯಾಂಗಲ್ ಶೇಪ್ ಕೊಡೋಕ್ಕೆ ಒಂದು ಎರಡು ಏಟು ತಿಂದಿರ್ತೀಯ ಅಷ್ಟೇ, ಅದಕ್ಕೆ ನಿನ್ನ ಈಗ ಎಲ್ಲರೂ ತುಳಿದು ತುಳಿದು ಹೋಗ್ತಾರೆ. ನಾನು ತುಂಬ ಏಟು ತಿಂದಿದ್ದರಿಂದ ಈಗ ಪೂಜೆ ಮಾಡೋ ಲೆವೆಲ್ಗೆ ನಾನು ಹೋಗಿದ್ದೀನಿ, ಎಲ್ಲರೂ ನನ್ನ ಪೂಜೆ ಮಾಡ್ತಾರೆ ಅಂತ. ಸೊ ಲೈಫಲ್ಲಿ ಎಷ್ಟು ಏಟು ತಿಂತೀರೋ ಅಷ್ಟು ಎತ್ತರಕ್ಕೆ ಹೋಗ್ತೀರಾ, ಅಷ್ಟು ಸ್ಟ್ರಾಂಗ್ ಆಗ್ತೀರಾ. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತುಂಬ ಜನ ಇಷ್ಟಪಡ್ತಾ ಇದ್ದೀರಾ. Thank you so much.